ಗೊತ್ತೋ ಗೊತ್ತಿಲ್ಲದೇನೋ ಪೇರೆಂಟ್ಸ್ ಮಕ್ಕಳು ಈ ಮಟ್ಟಕ್ಕೆ ಇಳಿಯೋದಕ್ಕೆ ಕಾರಣ ಆಗ್ತಿದ್ದಾರಾ? Because ರೀಸೆಂಟಾಗಿ ನೀವು ನೋಡಿರ್ಬೋದು, ಕೇಳಿರ್ಬೋದು, fayaz ತಾಯಿಯವರು ಹೇಳಿಕೆ ಕೊಟ್ಟಿರುವಂಥದ್ದು, ನನ್ನ ಮಗ ಸೊಳ್ಳೆನೂ ಕೂಡ ಸಾಯಿಸ್ದೋನಲ್ಲ, ಅವನಿಗೆ ಏನು ಜಿಮ್ ಯಾವುದು ಬಾಡಿ ಬಿಲ್ಡಿಂಗಲ್ಲಿ ಬಹುಮಾನ ಬಂತು, ಅವಾಗ ಸಾವಿರ ಜನ ಹುಡುಗಿರು ನನ್ನ ಮಗನ ಹಿಂದೆ ಬಿದ್ದಿದ್ರು, ಅವನಿಗೆ ಕ್ಷಮೆ ಇರಲಿ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಒಂದ್ ಕಡೆ ಅವ್ರ ತಂದೆ ತಕ್ಕ ಶಿಕ್ಷೆ ಆಗಬೇಕು ಅಂತಾನು ಕೂಡ ಹೇಳ್ತಿದ್ದಾರೆ. ಬಟ್ ತಾಯಿ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಡೋದು ಅಂದ್ರೆ ಮಕ್ಕಳಿಗೆ ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿದ್ರೆ, ಚಿಕ್ಕ ತಪ್ಪು ಮಾಡ್ದಾಗ್ಲೇನೆ ಈ ಮಟ್ಟಕ್ಕೆ ಬರೋದಿಲ್ವೇನೋ? Because ತಾಯಿ ಈಗಲೂ ಕೂಡ ಮಗನ ಪರವಾಗಿ ಮಾತಾಡ್ತಾ ಇದ್ದಾರೆ. ಸೊ ತಂದೆ ತಾಯಿಗೆ ಏನ್ ಮೆಸೇಜ್ ಕೊಡಕ್ ಇಷ್ಟಪಡ್ತೀರಾ?
ಅವರ ಕಮೆಂಟ್ಸ್ಗೆಲ್ಲ ನಾನು ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ಬಟ್ ಆದರೆ ನೀವು ಹೇಳ್ದಂಗೆ ಮೊದಲು ಮಗು ಸ್ಕೂಲಿಗೆ ಹೋದಾಗ ಒಂದು ಯಾರ್ದೋ ಒಂದು ಪೆನ್ಸಿಲ್ ಕತ್ಕೊಂಬಂದಾಗೆ ತಾಯಿ ಹೇಳಬೇಕು, ನೀನು ಕದ್ದಿದ್ಯಾ ಮಗನೇ, ಪೆನ್ಸಿಲ್ ಬೇಡ, ಕದ್ದಿದ್ಯಾ ಅಂತ ಒಂದು ಏಟ್ ಕೊಟ್ಟು ಹೇಳಬೇಕು, ಬೇಡ ಇದು ಸರಿ ಇಲ್ಲ ಅಂತ. ತಿದ್ದಿ ತೀಡಿ ಬೆಳೆಸೋದು ತಾಯಿ ತಂದೆ. ಅವರ ತಪ್ಪುಗಳನ್ನು ಗ್ರಹಿಸಿ ಅವರನ್ನು ಒಳ್ಳೆ ದಾರಿಗೆ ತರಬೇಕಾಗಿರೋದು ತಾಯಿ ತಂದೆ. ಇಷ್ಟು ಮಾತ್ರ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಚಿಕ್ಕವರಿಂದನೇ ಅವ್ರ ತಪ್ಪುಗಳನ್ನು ತಿದ್ದಿ ಅವರನ್ನು ಒಳ್ಳೆಯ ರೀತಿಯಲ್ಲಿ ನಡೆಸುವಂಥವ್ರು ತಂದೆ ತಾಯಿ. ಅದನ್ನು ನಾವು ಮಾಡಬೇಕು. ಅಷ್ಟು ಬಿಟ್ಟರೆ ನಾನು ಆಮೇಲೆ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು, ಅದಕ್ಕೆ ಯಾವುದೇ ಥರ ಎಕ್ಸ್ಕ್ಯೂಸ್ ಇಲ್ಲವೇ ಇಲ್ಲ. ಇದು ಒಂದು ಈ ಒಂದು ಘಟನೆ ಒಂದು ಒಂದು ಸಮಾಜಕ್ಕೆ ಒಂದು ಒಂದು ಶಕ್ತಿಯುತವಾದ ಒಂದು ಸಂದೇಶವನ್ನು ಕಳಿಸ್ಬೇಕು. ಯಾರಾದರೂ ಈ ಥರ ಕೈಗೆ ತಗೊಂಡ್ರೆ ನಿಮಗೆ ಆಗೋದು ಈ ಶಿಕ್ಷೆ ಅಂತ. ಇದು ಮಾತ್ರ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಹೇಳಕ್ಕೆ ಇಷ್ಟಪಡ್ತೇನೆ.
ಓಕೆ ಮ್ಯಾಮ್, ಇನ್ನು ರಾಜ್ಯಾದ್ಯಂತ ಸಾಕಷ್ಟು ಕಡೆ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ, ನಿಮಗೆ ಗೊತ್ತಿರ್ಬೋದು. ಸೊ ಬೇಗ ತನಿಖೆ ಆಗಬೇಕು, ಬೇಗ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು, ನ್ಯಾಯಯುತವಾಗಿ ತೀರ್ಪನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮಹಿಳಾ ಆಯೋಗ ಈ ಒಂದು ವಿಚಾರದಲ್ಲಿ ಏನೆಲ್ಲ ಮಹತ್ವದ ಕಾರ್ಯಗಳನ್ನ ಮಾಡ್ತಾ ಇದೆ?
ನಾನು ನಿಮಗೆ ಅವತ್ತೇ ನಾನು ನೇಹಾಳನ್ನು ಭೇಟಿಯಾದಾಗಲೇ ನಾನು ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಎಲ್ಲರಿಗೂ ಮನವಿ ಮಾಡಿದೆ, ಇದು ಬೇಗ ಆಗಬೇಕು, ಈ ಕೇಸು ಬೇಗ ಇತ್ಯರ್ಥ ಆಗಬೇಕು. ಆಮೇಲೆ ನಾನು ಕಮಿಷನರ್ ಜೊತೆ ಸಹ ಕೂತ್ಕೊಂಡು ಮಾತಾಡಿದೆ. ಅವರು ಅವರ ಒಂದು ಇನ್ವೆಸ್ಟಿಗೇಷನಲ್ಲಿ ಸ್ಥಗಿತವಾಗಿ ಅವ್ರು ಮಾಡ್ತಾ ಇದ್ದಾರೆ. ಎವಿಡೆನ್ಸಸ್ನೆಲ್ಲ ಜೋಪಾನ ಮಾಡೋದಾಗಲಿ, ಒಂದು ಗಂಟೆಯಲ್ಲಿ ಅಕ್ಯೂಸ್ನ ಹಿಡಿದು ಹಿಡಿದಿದ್ದೇ ಮುಖ್ಯ ಅಲ್ಲ, ಅಲ್ಲಿ ಅವನ ರಕ್ತದ ಕಲೆ, ಆ ವೆಪನ್ ಎಲ್ಲಿಂದ ಬಂತು, ಪ್ರತಿಯೊಂದೂ ಕಲೆ ಹಾಕಿ ಎವಿಡೆನ್ಸ್ನ ಎಲ್ಲ ನೀಟಾಗಿ ಅವರು ಸ್ಟಿಚ್ ಮಾಡ್ತಾ ಇದ್ದಾರೆ, ಒಂದಕ್ಕೊಂದು ಒಂದಕ್ಕೊಂದು ಒಂದಕ್ಕೊಂದು. ಸೊ ಈಗ ಮುಖ್ಯಮಂತ್ರಿಗಳು ಅದನ್ನು ಸಿ ಐ ಡಿಗೂ ಒಪ್ಸಿದ್ದಾರೆ, ಆಮೇಲೆ ಫಾಸ್ಟ್ ಟ್ರ್ಯಾಕ್ ಸ್ಪೆಷಲ್ ಕೋರ್ಟ್ಗೂ ಒಪ್ಸ್ಬಿಟ್ಟಿದ್ದಾರೆ. ಈಗ ಈ ಎವಿಡೆನ್ಸಸ್ನ ನ್ಯಾಯಾಲಯದಲ್ಲಿ ಹಾಜರು ಮಾಡಿಸಿ ಅವನಿಗೆ ಶಿಕ್ಷೆ ಕೊಡೋದು ಒಂದೇ ಈಗ ಬಾಕಿ ಇರೋದು. ಆ್ಯಂಡ್ ಖಂಡಿತವಾಗ್ಲೂ ನನಗೆ ಸರ್ಕಾರದ ಮೇಲೆ ನಂಬಿಕೆ ಇದೆ, ಇದು ಆದಷ್ಟು ಬೇಗ ನೇಹಾಗೆ, ನೇಹಾಳ ಮನೆಯವರಿಗೆ ನ್ಯಾಯ ಸಿಕ್ಕೇ ಸಿಗತ್ತೆ ಅಂತ ಹೇಳಿ.
ಮ್ಯಾಮ್, ನಮ್ಮ ದೇಶದಲ್ಲಿ ಒನ್ ಅವರಲ್ಲಿ ಎಪ್ಪತ್ತೆಂಟಕ್ಕೂ ಹೆಚ್ಚು ಜನರ ಹೆಣ್ಣು ಮಕ್ಕಳ ಕೊಲೆ ಆಗ್ತಾ ಇದೆ, ನೀವೇ ಹೇಳಿದ್ರಿ.
ಹೌದು ಹೌದು
ಸಾವಿರದ ಇನ್ನೂರಕ್ಕೂ ಹೆಚ್ಚು ಜನರ ಮೇಲೆ ದೌರ್ಜನ್ಯ ಆಗ್ತಾ ಇದೆ.
ಹೌದು.
ಅವರೆಲ್ಲರೂ ಕೂಡ ಅಂದ್ರೆ ಅದರಲ್ಲಿ ಸಾಕಷ್ಟು ಜನ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತೋದಕ್ಕೆ ಹೆದರ್ತಾ ಇದ್ದಾರೆ, ನಿಮ್ಮ ಬಳಿ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾಕೆ ಈ ರೀತಿಯಾದಂತಹ ಪರಿಸ್ಥಿತಿ ಇನ್ನು?
ಪೊಲೀಸರು ಕೆಲವೊಂದು ಬಾರಿ ಸೂಕ್ಷ್ಮತೆಯಿಂದ ನಡ್ಕೊಳ್ಳೋದಿಲ್ಲ. ಅವರು ಹೆಣ್ಮಕ್ಳು ಬಂದಾಗ ಭಯ ಬೀಳುವಂಥ ಪರಿಸ್ಥಿತಿ ಬದಲಾಗಬೇಕು. ಎಷ್ಟೋ ಜನ ಮಹಿಳಾ ಆಯೋಗಕ್ಕೆ ಬರ್ತಾರಲ್ಲ, ಅವರೆಲ್ಲ ಹೇಳೋದಿಷ್ಟೇ, ಮೇಡಮ್ ನಾವು ಸ್ಟೇಷನ್ಗೆ ಹೋದ್ವಿ, ನಮಗೆ ರೆಸ್ಪಾಂಡ್ ಮಾಡಲಿಲ್ಲ, ಆಮೇಲೆ ಏನೋ ತೊಗೊಂಡು ಒಂದಾಗ್ಬಿಟ್ಟಿದ್ರು, ಬಟ್ ಅವನಿಂದ ಕಿರುಕುಳ ತಪ್ಪೇ ಇಲ್ಲ ನನಗೆ, ನಂಗೆ ಭಯ ಆಗತ್ತೆ. ಬಟ್ ಅದೇ ಪೊಲೀಸರ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಆದರೆ ನಾನು ಒಂದೂವರೆ ತಿಂಗಳಾಯಿತು ಮಹಿಳಾ ಆಯೋಗಕ್ಕೆ ಬಂದು, ಎಷ್ಟು ಜನರಿಗೆ ನಾನು ಪೊಲೀಸ್, ಅದು ನಾನು ಡಿ ಸಿ ಪಿ ಎಸ್ ಪಿಗೆ ಮಾತಾಡ್ತೀನಿ, ವಿತಿನ್ ನೋ ಟೈಮ್ ಅಟೆಂಡ್ ಮಾಡ್ತಾರೆ. ಆ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸುವಂಥದ್ರಲ್ಲಿ ಯಶಸ್ವಿಯನ್ನು ನಾವು ಹೊಂದಿದ್ದೀವಿ. ಭಾಳ ತುಂಬ ಖುಷಿ ಆಗತ್ತೆ ನನಗೆ. ಅವರು ಫೋನ್ ಮಾಡಿ ಒಳ್ಳೆ ಬದುಕನ್ನು ನಡೆಸ್ತಿರ್ತಾರೆ, ಆ ಕಿರುಕುಳ ತಪ್ಪಿರುತ್ತೆ. ಆದರೆ ನಾನು ಕೇಳ್ಕೊಳ್ಳೋದು ಈ ಮುಖಾಂತರ ಇಷ್ಟೇ, ಪೊಲೀಸ್ ಸ್ಟೇಷನ್ನು ಹೆಣ್ಮಕ್ಳಿಗೆ ಒಂದು ಫ್ರೆಂಡ್ಲಿ ಆದಂಥ ಎನ್ವಿರಾನ್ಮೆಂಟ್ ಕೊಡಲಿ. ಆ ಹೆಣ್ಮಗಳು ಬಂದಾಗ ಅವಳ ಪ್ರಾಬ್ಲಮ್ಗೆ ಅಟೆಂಡ್ ಮಾಡೋ ಅಷ್ಟು ಸೂಕ್ಷ್ಮತೆ ನಿಮ್ಮಲ್ಲಿ ಇರಲಿ. ಆ ಹೆಣ್ಣು ಎಲ್ಲೋ ನಿಮ್ಮ ನಿಮ್ಮ ಹತ್ರ ಬರಲಿಕ್ಕೆ ಭಯದಿಂದ ಅಥವಾ ನಿಮ್ಮ ಹತ್ರ ಬಂದು ನ್ಯಾಯ ಸಿಗದೆ ಇನ್ನೊಂದು ಕಡೆ ಹೋಗೋ ಥರ ಆಗ್ಕೂಡ್ದು. ನನ್ನ ಪ್ರಕಾರ ನೂರರಲ್ಲಿ ಎಪ್ಪತ್ತೈದು ಪ್ರಕರಣ ಪೊಲೀಸ್ ಸ್ಟೇಷನ್ನಲ್ಲೇ ಇತ್ಯರ್ಥ ಆಗುವಷ್ಟು ಕೆಪಾಸಿಟಿ ನಮ್ಮ ಒಂದು ಲಾ ಆ್ಯಂಡ್ ಆರ್ಡರ್ಗೆ ಒಂದು ಶಕ್ತಿ ಇದೆ. ಅದು ಅಲ್ಲಿ ಆಗಬೇಕು ಅನ್ನೋದು ನನ್ನ ಎಲ್ಲ ಒಂದು ಏನು ಹೇಳ್ತಾರಲ್ಲ ವಿಶ್.